ಫಸ್ಟ್ ಧನ್ಯವಾದಗಳು. ಇವತ್ತು ಏನು ಬೇಲೂರು ತಾಲೂಕಲ್ಲಿ ಏನು ಇವತ್ತು ಬೆಳಿಗ್ಗೆ ಏನು ಘಟನೆ ಏನು ಆಗಿದೆಯೋ ಅದು ಆಗ್ಬಾರ್ದೆ ಇರುವ ಘಟನೆ ಅದು. ನಮ್ಗೆ ಈ ಸಮಯದಲ್ಲಿ ನಾವು ಏನು ಹಬ್ಬ ಮಾಡ್ಕೊಂಡ್ ಬರ್ತಾ ಇದ್ವಿ. ಈ ದಿನ ಈ ಘಟನೆ ಆಗ್ಬಾರ್ದಾಯ್ತು, ಆದ್ರೆ ಆಗಿದೆ. ಇದರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ನಾವು ಬೆಳಿಗ್ಗೆ ನಮ್ಮ ಶಾಸಕರು ನಮ್ಗೆ ಕಾಲ್ ಮಾಡುವ ಸಮಯದಲ್ಲಿ ಕೂಡ ಸಹ ನಾವು ಇದಕ್ಕೆ ಆನ್ ಪ್ರಯಾರಿಟಿ, ನಮ್ಗೆ ಬೇರೆ ಏನು ಕೆಲಸ ಇಂಪಾರ್ಟೆಂಟ್ ಇಲ್ಲ. ಹಾಸನ ಜಿಲ್ಲೆಯಲ್ಲಿ ಇವತ್ತು ಹಾಸನ ಜಿಲ್ಲೆಯಲ್ಲಿ ನಮ್ಗೆ ಪ್ರಮುಖವಾಗಿ ಬೇಕಾಗಿರೋದು, ನಮ್ಗೆ ಹಾಸನ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಬೇಕಾಗಿರೋದು ಇವತ್ತು ಆ ಘಟನೆ. ಈ ಘಟನೆಯಲ್ಲಿ ನಾವು ಏನು ಜನಕ್ಕೆ ನ್ಯಾಯ ಕೊಡಿಸ್ಬೇಕು, ಅದ್ರ ಮೇಲೆ ನಾವು ನ್ಯಾಯ ಕೊಡಿಸ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಅದರಲ್ಲಿ ಇವತ್ತು ನಮ್ಗೆಲ್ಲ ಮಾಹಿತಿ ಕೊಡೋ ನಿಟ್ಟಿನಲ್ಲಿ, ನಿಮ್ಗೆಲ್ಲರಿಗೂ ಮಾಹಿತಿ ಕೊಡೋ ನಿಟ್ಟಿನಲ್ಲಿ ನಮ್ಮ ಶಾಸಕರು ಮತ್ತು ನಮ್ಮ ಸಾಹೇಬರೆಲ್ಲ ಹೇಳಿದಂಗೆ ಈಗಾಗಲೇ ಸುಮಾರು 8 ತಂಡವನ್ನು ಮಾಡಿ, ಅದು ಏನು ಆ ಮಹಿಳೆ ಏನು ಒಳಗಡೆ ಹೋಗಿ ಬಂದ ಮಹಿಳೆ ಏನು ಮಾಹಿತಿ ಇತ್ತು ಅವರು ಬಂಧಿಸಕ್ಕೆ ಸುಮಾರು 8 ತಂಡವನ್ನು ಮಾಡಿ ಹಾಸನ ಜಿಲ್ಲಾ ಬಿಟ್ಟು ಅಕ್ಕಪಕ್ಕ ಇರೋ ಜಿಲ್ಲೆಯಲ್ಲಿ ಎಲ್ಲೂ ಸಹ ನಾವು ಅವ್ರ ಬಗ್ಗೆ ತನಿಖೆಯನ್ನು ಮಾಡಿ ಮತ್ತೆ ಬಂಧನ ಮಾಡಕ್ಕೆ ನಾವು ಹಲವಾರು ತಂಡಗಳು ಮಾಡಿದ್ವಿ.
ಹಂಗೆ ಮಾತಾಡಲಿ ಬಿಡ್ರೋ ಮರ, ಕೇಳುತ್ತೆ.
ನಾವು ಕ್ಷಣ ಕ್ಷಣಕ್ಕೂ ಸಹ ಎಲ್ಲರಿಗೂ ನಾವು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ವಿ. ಇದರಲ್ಲಿ ಪ್ರಮುಖವಾಗಿ ಏನು ನಮ್ಮ ಸಂಘ ಸಂಸ್ಥೆಯವರು ಏನಿದಾರೋ ಬೇಲೂರು ತಾಲೂಕಲ್ಲಿ, ಪಾಪ ಅವರು ಸಹ ಬೆಳಿಗ್ಗೆಯಿಂದ ನಮ್ಗೆ ಏನೇನು ಮಾಹಿತಿ ಬೇಕು ಅದನ್ನು ನಮ್ಗೆ ಕಲೆ ಕೊಡ್ತಾ ಇದ್ದಾರೆ. ಅದು ನಮ್ಗೆ ತುಂಬಾ ಅನುಕೂಲ ಆಗ್ತಾ ಇದೆ. ನಮ್ಮಲ್ಲಿ ವರಿಷ್ಠಾಧಿಕಾರಿಯಾಗಿ ನನ್ನ ವಿನಂತಿ ನಿಮ್ಮಲ್ಲಿ ಇಷ್ಟೇ. ತಾವೆಲ್ಲ ಬೆಳಿಗ್ಗೆ ತುಂಬಾ ಸಹಕಾರ ಕೊಟ್ಟಿದ್ದೀರಿ. ನಿಮ್ಗೆ ನೋವಿದ್ರು ಸಹ ಕಾನೂನು ಸುವ್ಯವಸ್ಥೆ ಯಾವ ರೀತಿ ಕಟ್ಟಬಾರದು, ಕೆಟ್ಟೋಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಬೆಳಿಗ್ಗೆ ತಾವೆಲ್ಲರೂ ತುಂಬಾ ಆರಾಮಾಗಿ ನಮ್ಗೆ ತುಂಬಾ ಕೋಆಪರೇಷನ್ ಕೊಡ್ತಾ ಇದ್ರಿ. ನಮ್ದು ವಿನಂತಿ ಇಷ್ಟೇ, ಇನ್ನು ಸ್ವಲ್ಪ ಹೊತ್ತು ಬೇಕಾಗುತ್ತೆ. ನಾವು ಯಾರನ್ನ ಐಡೆಂಟಿಫೈ ಮಾಡ್ತಾ ಇದ್ವಿ ಮತ್ತೆ ಎಲ್ಲೆಲ್ಲಿ ಹೋಗಿದಾರೆ ಅಂತ ನಾವು ಅವ್ರು ಎಲ್ಲೆಲ್ಲಿ ಹೋಗಿದ್ದಾರೆ, ಎಲ್ಲೆಲ್ಲಿ ಹೋಗಿರ್ಬೋದು, ಇಲ್ಲ ಎಲ್ಲಿಂದ ಬಂದಿದ್ದಾರೆ ಅಂತ ನಾವು ಮಾಹಿತಿ ಕಲೆ ಹಾಕ್ತಾ ಇದ್ವಿ. ಬಟ್ ನಮ್ಗೆ ಇನ್ನೂ ಸ್ವಲ್ಪ ಅವಕಾಶ ಬೇಕಾಗುತ್ತೆ. ಇದ್ರ ಬಗ್ಗೆ ನಮ್ಮ ಶಾಸಕರಿಗೂ ನಾವು ಮಾಹಿತಿಯನ್ನು ಕೊಡ್ತೀವಿ. ನೀವೇನು ಬೆಳಿಗ್ಗೆ ಏನು ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ರು ಆ ವಿಶ್ವಾಸ ನಮ್ಮ ಮೇಲೆ ದಯವಿಟ್ಟು ಉಳಿಸಿ. ನಾವು ಇದ್ರ ಬಗ್ಗೆ ನಾವು ಫುಲ್ ಕಾಲೇಜನ್ನು ಬಯಸಿ ನಮ್ಗೆ ಇದು ಬಿಟ್ಟು ಬೇರೆ ಯಾವ್ದು ಪ್ರಯಾರಿಟಿ ಇಲ್ಲ. ನಮ್ಮ ಶಾಸಕರು ಹೇಳಿದಂಗೆ ಇವತ್ತು ನಾವು ಏನು ಬೇರೆ ಕಡೆ ಬಂದೋಬಸ್ತ್ ಹೋಗಿರೋ ಸಿಬ್ಬಂದಿ ಅಧಿಕಾರಿ ಎಲ್ಲರನ್ನೂ ಕರೆಸಿ ಮತ್ತೆ ನಮ್ಮ ಜಿಲ್ಲೆಯಲ್ಲಿರೋ ಬೇರೆ ಬೇರೆ ಸಬ್ ಡಿವಿಷನ್ ಆಫೀಸರ್ಸ್ ಎಲ್ಲರನ್ನೂ ಕರೆಸಿ ನಾವು ಇದು ಮಾಡ್ತಾ ಇದ್ವಿ. ಮತ್ತೆ ಅಕ್ಕಪಕ್ಕ ಜಿಲ್ಲೆಯಲ್ಲೂ ಸಹ ಏನು ಪೊಲೀಸ್ನವ್ರ ಕಡೆಯಿಂದ ಏನು ಸಹಕಾರ ತಗೋಬೇಕು ಅದು ತಗೋತಾ ಇದ್ವಿ. ನಮ್ಗೆ ವಿನಂತಿ ಇಷ್ಟೇ, ನಾವು ವಿಶ್ವಾಸ ಬೆಳಿಗ್ಗೆ ಇತ್ತು ಈಗಲೂ.